Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ಬಂದು ರಂಗೋಲಿ ಹಾಕ್ತಾ ಕೂತಿದ್ದೀನಿ. ಇನ್ನು ಇದು ಶುಕ್ರವಾರದ ವ್ಲಾಗ್. ಶುಕ್ರವಾರದ ವ್ಲಾಗ್ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಅಪ್ಲೋಡ್ ಮಾಡಿ ಅಂತ ನೀವು ಹೇಳ್ತೀರಾ, ನಾನು ಅಪ್ಲೋಡ್ ಮಾಡೋಣ ಅನ್ಕೊತೀನಿ. ಬಟ್ ಆದರೆ ಕ್ಯೂ ಆ್ಯಂಡ್ ಎ ಮಾಡೋವರೆಗೂ ಈ ವಿಡಿಯೋ ಅಪ್ಲೋಡ್ ಮಾಡಲ್ಲ ಅಂತ <clears throat> ಅಂದ್ಕೊಂಡಿದ್ದೆ, ವಿಡಿಯೋ ಮಾಡಬೇಕಾದ್ರೆ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ನಿನ್ನೆ ಕ್ಯೂ ಆ್ಯಂಡ್ ಎ ವ್ಲಾಗ್ನ ಹಾಕ್ತಾ ಇಲ್ವಾ, ಅದಕ್ಕೋಸ್ಕರ ಇವತ್ತು ಹಾಕೋಣ ಅಂತ ಹೇಳ್ಬಿಟ್ಟು ಇವತ್ತು ಈ ವ್ಲಾಗ್ನ ಹಾಕ್ತಾಯಿದ್ದೀನಿ. ಯೂಶ್ವಲಿ ನಾನು ಸಂಡೇಸ್ ಯಾವುದೇ ಕ ಜಾಸ್ತಿ ವ್ಲಾಗ್ಸ್ ಹಾಕಲ್ಲ, ಯಾಕೆಂದರೆ ಎಲ್ಲರೂ ಫ್ರೀಯಾಗಿರ್ತೀರ, ಆರಾಮಾಗಿ ಫ್ಯಾಮಿಲೀಸ್ ಜೊತೆ ಆರಾಮಾಗಿ ಟೈಮ್ ಪಾಸ್ ಮಾಡ್ತಾಯಿರ್ತೀರ. ಸೊ ಆವಾಗ ವ್ಲಾಗ್ ನೋಡೋ ಇಂಟ್ರೆಸ್ಟ್ ನಿಮಗೂ ಇರೋದಿಲ್ಲ, ಬೇಡ ಅಂತ ಹೇಳ್ಬಿಟ್ಟು ನಾನು ಯೂಶ್ವಲಿ ಸಂಡೇಸ್ ನನ್ನ ವ್ಲಾಗ್ನ ಹಾಕೋದಿಲ್ಲ. ಹಾಗಾಗಿ ಸಂಡೇ ಕ್ಯೂ ಆ್ಯಂಡ್ ಎ ಹಾಕಲಿಲ್ಲ. ಇನ್ನು ನಿನ್ನೆ ಕ್ಯೂ ಆ್ಯಂಡ್ ಎ ಹಾಕ್ತಾ ಅಲ್ವಾ, ಅದಕ್ಕೋಸ್ಕರ ಇವತ್ತು ಈ ವ್ಲಾಗ್ನ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಇನ್ನು ಹಾಂ ಫಸ್ಟಿಗೆ ಬಂದು ನಾರ್ಮಲ್ ರಂಗೋಲಿ ಹಾಕೋದಕ್ಕೆ ಅಂತ ಕೂತಿದ್ದೀನಿ. ಐದರಿಂದ ಮೂರು ಚುಕ್ಕಿದ್ದು ರಂಗೋಲಿ, ಶುಕ್ರವಾರ ಆಗಿರೋದ್ರಿಂದ ಯೂಶ್ವಲಿ ಹಾಕೋ ಥರನೇ ಕಮಲ ಹೂವಿನ ಡಿಸೈನ್ ರಂಗೋಲಿನ ಹಾಕ್ತಾಯಿದ್ದೀನಿ. <clears throat> ಬಾರ್ಡರ್ನ ಇವತ್ತು ಈ ರೀತಿ ಹಾಕಿದ್ದೆ. ತುಂಬ ದಿವಸದಿಂದ ಒಂದೇ ಥರ ಅನ್ನೋ ಥರ ಫೀಲ್ ಅನಿಸ್ತಾಯಿತ್ತು, ಅದಕ್ಕೋಸ್ಕರ ಇವತ್ತು ಎರಡು ಕಮಲ ಹೂ ಬರಲಿ ಬಾರ್ಡರಲ್ಲಿ ಅಂತ ಹೇಳ್ಬಿಟ್ಟು ಈ ರೀತಿ ಆ ಕಡೆ ಈ ಕಡೆ ಎರಡು ಕಮಲ ಹೂವನ್ನ ಹಾಕಿದ್ದೆ. ಇನ್ನು ಅದಾದಮೇಲೆ ಐದರಿಂದ ಮೂರು ಚುಕ್ಕಿದು ರಂಗೋಲಿನ ಹಾಕ್ತಾಯಿದ್ದೆ. ರಂಗೋಲಿ ಚೆನ್ನಾಗಿ ಬಂತು ಇದು ಅಂತ ಅನಿಸ್ತು ನನಗೆ. ಅಂದರೆ ತುಂಬದಾಗಿತ್ತು ರಂಗೋಲಿ ಪೂರ್ತಿಯಾಗಿ, ಎಲ್ಲೂ ಅಲ್ಲಲ್ಲಿ ಗ್ಯಾಪು ಜಾಸ್ತಿ ಗ್ಯಾಪ್ ಇದೆ ಅಂತ ಅನಿಸ್ಲಿಲ್ಲ, ತುಂಬ್ಕೊಂಡಂಗಿತ್ತು. ನನ್ನ ಕೈಗೆ ಮೆಹಂದಿ ಹಾಕ್ಕೊಂಡ್ರು ಅಷ್ಟೇ, ಕೈ ತುಂಬ ತುಂಬ್ದಂಗಿರಬೇಕು, ಅಲ್ಲಲ್ಲಿ ಗ್ಯಾಪ್ ಅನಿಸ್ಬಾರ್ದು, ಆ ರೀತಿ <clears throat> ನನಗೆ ಅನಿಸೋವಂಥದ್ದು. ಅದಕ್ಕೋಸ್ಕರ ಈ ರಂಗೋಲಿ ನನಗೆ ತುಂಬ ಇಷ್ಟ ಆಯಿತು. ನನಗೆ ಇಷ್ಟ ಆಗೋದಲ್ಲ, ನಿಮ್ಗೆ ಇಷ್ಟ ಆಯಿತಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ಎತ್ತೋರಿಗೆ ಹೆಗ್ಗಣ ಮುದ್ದು ಅಂತ ನಾನು ಮಾಡಿರೋದು ನಾನು ಚಂದ ಅಂತ ಹೇಳ್ಬೋದು, ನಾನು ಹಾಕಿದ್ದೀನಿ ರಂಗೋಲಿ ಅಂತ ಹೇಳ್ಬಿಟ್ಟು. ಎಲ್ಲ ಟೈಮಲ್ಲೂ ನಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ, ಬಟ್ ನಿಮ್ಮ ಇಷ್ಟನ ನೀವು ತಿಳಿಸಿ ಅಂತಲೂ ಕೇಳ್ಕೊತೀನಿ. ಏನು ಈ ರೀತಿ ರಂಗೋಲಿನ ಹಾಕ್ತಾಯಿದ್ದೆ. ಕಮಲ ಹೂವು ಎಲ್ಲ ಫುಲ್ ಒಂದಷ್ಟು ಕಮಲ ಹೂವುಗಳನ್ನ ತುಂಬಿಸ್ತಾ ಇದೆ. ಏನು ಕಲರ್ ಏನು ಯೂಶ್ವಲಿ ಫಿಲ್ ಮಾಡಲ್ಲ ನಾನು ಈ ದಿನಗಳಲ್ಲಿ, ಹಬ್ಬಗಳಲ್ಲಿ ಮಾತ್ರ ಕಲರ್ ಫಿಲ್ ಮಾಡೋದು ಅಲ್ವಾ. ಹಾಗಾಗಿ ವೈಟ್ ಶೇಡು ಮತ್ತು ಯೆಲ್ಲೋ ಮತ್ತು ಪಿಂಕ್, ಪಿಂಕ್ ಅಲ್ಲ, ಯೆಲ್ಲೋ ಮತ್ತು ರೆಡ್ ಕಲರಿಂದ ಹಾಗೇ ಒಂದಷ್ಟು ಡಾಟ್ಸ್ನ ಇಟ್ಟು ರಂಗೋಲಿನ ಕಂಪ್ಲೀಟ್ ಮಾಡಿ ಮುಗಿಸ್ದೆ. ಇನ್ನು ಬೇಗನೂ ಕೂಡ ಆಯಿತು, ತುಂಬ ಏನು ಲೇಟ್ ಆಗಲಿಲ್ಲ, ತುಂಬ ಬ ಲೇಟಾಗೂ ಎದ್ದಿರಲಿಲ್ಲ, ಬೇಗನೆ ಎದ್ದಿದ್ದೆ. ಇವತ್ತೂ ಕೂಡ ಚಳಿ ಅನಿಸ್ತಾ ಇದೆ, ಆದರೂ ಎದ್ದೇಳೋದಕ್ಕೆ ಮನಸ್ಸಿಲ್ಲದೆ ಇದ್ರೂ ಮನಸ್ಸಿಲ್ದಿರೋ ಮನಸ್ಸಲ್ಲಿ ಎದ್ದೇಳ್ತಾ ಇದ್ದೀನಿ. ಎದ್ದು ರಂಗೋಲಿ ಹಾಕೋದಕ್ಕೆ ಬಂದು ಕೂತ್ಕೊತಾ ಇದ್ದೀನಿ.
ಬೇಸಿಗೆಗಾಲದಲ್ಲಿ ಹೆಂಗೆ ಬೇಕಾದರೂ ಎದ್ಬಿಡ್ಬೋದು, ಚಳಿಗಾಲದಲ್ಲಿ ಆ ಚಳಿನಲ್ಲಿ ಮಲ್ಕೊಳ್ಳೋದೇ ಒಂದು ಮಜಾ. ಆ ಮಜಾನ ಕಳ್ಕೊಳ್ಬೇಕಲ್ಲ ಅಂತ ಬೇಜಾರು ಅನಿಸ್ತಾ ಇರುತ್ತೆ ಎದ್ದೇಳಬೇಕಾದ್ರೆ ನನಗೆ ಮಾತ್ರ. ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಈ ರೀತಿ ವೈಟ್ ಕಲರ್ದು ರಂಗೋಲಿನಲ್ಲಿ ಶೇಡ್ನ ಫಿಲ್ ಮಾಡಿಕೊಂಡು ಯೆಲ್ಲೋ ಕಲರ್ದಲ್ಲಿ ಒಂದಷ್ಟು ಶೇಡ್ನ ಫಿಲ್ ಮಾಡಿಬಿಟ್ಟು ಡಾಟ್ಸ್ನ ರೆಡ್ ಕಲರಲ್ಲಿ ಹಾಗೆ ಡಾಟ್ಸ್ ಮಾತ್ರ ಇಟ್ಟೆ. ಇನ್ನು ಈ ರೀತಿ ಕಂಪ್ಲೀಟಾಗಿ ರಂಗೋಲಿ ಕಾಣಿಸ್ತಾಯಿತ್ತು. ಹೇಗೆ ಬಂದಿದೆ ಫೈನಲಾಗಿ ರಂಗೋಲಿ ಹೇಗೆ ಕಾಣ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಕೂಡ ಮರಿಬೇಡಿ. ಏನು ರಂಗೋಲಿ ಮುಗಿಸಿದಾದ್ಮೇಲೆ ಯೂಶ್ವಲಿ ಹೋಗೋ ಅಂಥದ್ದು ಕಿಚನ್ ಕಡೆ ಹೋಗೋದು. ಕಿಚನ್ ಕಡೆ ಹೋಗಿ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡೋ ಅಂಥದ್ದು ಇರುತ್ತಲ್ವ, ಹೋದೆ ಕಿಚನ್ ಹತ್ರ. ಕಿಚನಲ್ಲಿ ಅಂದರೆ ಏನು ಬೇರೆ ಏನು ಸ್ಪೆಷಲಾಗಿ ಮಾಡ್ತಾಯಿರಲಿಲ್ಲ. ನಂಗೆ ಇತ್ತೀಚೆಗೆ ಯಾವ್ದು ಫೇವ್ರೇಟ್ ಆಗಿಬಿಟ್ಟಿದೆ ಅಂದರೆ ಈ ಮಸಾಲೆ ಇದು ಚಿತ್ರಾನ್ನ ಮಾಡ್ತೀವಲ್ವ, ಅಂದರೆ ಒಣಮೆಣ್ಸಿನ್ಕಾಯಿ ಹಾಕಿ ಮಾಡ್ತಿದ್ವಿ ನಾವು. ಅದೇ ಥರ ಹಸಿಮೆಣ್ಸಿನ್ಕಾಯಿ ಹಾಕಿ ಮಸಾಲೆ ಚಿತ್ರಾನ್ನ ಮಾಡಿದ್ರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟೈತೆ ಇತ್ತೀಚೆಗೆ. ಅದಕ್ಕೋಸ್ಕರ ಅದನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ರೈಸಿಗೆ ಇಟ್ಟೆ. ಇನ್ನು ಫ್ರಿಜ್ಜಲ್ಲಿ ತೆಂಗಿನಕಾಯಿನ ಇಟ್ಟಿದ್ದೆ. ತೆಂಗಿನಕಾಯಿ ಕೋಲ್ಡ್ ಹೋಗಲಿಲ್ಲ ಅಂದರೆ ಅದನ್ನು ರುಬ್ಬಿದರೆ ಎಲ್ಲ ಬೆಣ್ಣೆ ಥರ ಆಗಿರುತ್ತೆ, ಅದು ಚಿತ್ರಾನ್ನಕ್ಕೂ ಆಗಲ್ಲ, ಚಟ್ನಿ ಮಾತ್ರ ವಿಚಿತ್ರವಾಗಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಸರಿ ಅದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ಇದು ಮಾಡಿದ್ರೆ ಬೇಗ ಅಂದರೆ ಅದು ಕಲ್ಲಾಗಿರೋದಿಲ್ಲ, ಐಸ್ ಗೆಡ್ಡೆ ಆಗಿರೋದಿಲ್ಲ, ಬೇಗ ಕಾಯಿ ತುರಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ನೀರೆಲ್ಲ ಹಾಕ್ಬಿಟ್ಟಿಟ್ಟೆ. ಇನ್ನು ಅದಾದಮೇಲೆ ಸಾಂಬಾರು ಮಾಡಿದ್ದಿತ್ತು ಹಿಂದಿನ ದಿನ, ಮೂಲಂಗಿ ಮತ್ತು ಹೀರೆಕಾಯಿ ಬೇಳೆ ಹಾಕಿ ಸಾಂಬಾರು ಮಾಡಿದ್ದೆ. ಅದೇ ಇತ್ತು, ಯಾರೂ ತಿಂದಿರಲಿಲ್ಲ. ಅದನ್ನು ಕುದಿಸಿ ಒಂದು ಬಟ್ಲಲ್ಲಿ ಹಾಕಿ ಕುಕ್ಕರ್ನ ತೊಳೆಯೋದಕ್ಕೆ ಹಾಕ್ಬಿಡೋಣ ಅಂಥೇಳಿ ಒಂದೇ ಸರಿ ಅದನ್ನು ಕ್ಲೀನ್ ಮಾಡ್ತಾಯಿದ್ದೆ. ಇನ್ನು ಈ ಮಸಾಲೆ ಚಿತ್ರಾನ್ನಕ್ಕೆ ಬೇಕಾಗಿರೋ ಮಸಾಲೆಗಳೆಲ್ಲದನ್ನು ಹಾಕ್ಕೊಳ್ತಾಯಿದ್ದೆ. ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಹಾಗೆ ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಇದಿಷ್ಟೇ. ಹಾಂ ಇಷ್ಟೇ ಅಲ್ಲ, ಹ್ಞೂ ಇಷ್ಟೇ ಹಾಕಿದ್ದು. ಇದಿಷ್ಟನ್ನು ಹಾಕ್ಬಿಟ್ಟು ಗ್ರೈಂಡ್ ಮಾಡಿಬಿಟ್ಟು ಅರ್ಶಿನದ ಪುಡಿ ಮತ್ತು ಸಾಲ್ಟು ಇದಿಷ್ಟನ್ನು ಹಾಕಿ ಗ್ರೈಂಡ್ ಮಾಡಿ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಕಡಲೆ ಬೀಜ, ಕಡಲೆಬೇಳೆ ಇದೆಲ್ಲದನ್ನು ಹಾಕಿ ಅದು ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಬಿಟ್ಟಿರೋ ಮಸಾಲೆನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ ಅಂದರೆ ಮಸಾಲ ಚಿತ್ರಾನ್ನ ರೆಡಿಯಾಗುತ್ತೆ. ಏನೋ ಗೊತ್ತಿಲ್ಲ ಇತ್ತೀಚೆಗೆ ಚಳಿಗ ಇಲ್ಲ ನಾನ್ ವೆಜ್ ತಿಂದೇ ಇರೋದಕ್ಕೆ ಗೊತ್ತಿಲ್ಲ, ಮಸಾಲೆ ಮಸಾಲೆ ಹಾಗೆ ಚೆನ್ನಾಗಿರುತ್ತೆ ಅನಿಸುತ್ತಲ್ಲ, ಅದಕ್ಕೋಸ್ಕರ ಇದನ್ನು ಮಾಡಿದೆ. ಇನ್ನು ನಾನು ರೈಸ್ ಇಟ್ಬಿಟ್ಟು ಗೊಜ್ಜು ರೆಡಿ ಮಾಡೋಕ್ಕೆ ಶುರು ಮಾಡಿದ್ದು. ರೈಸ್ ರೆಡಿನೇ ಆಗಿಬಿಟ್ಟಿತ್ತು. ಅದಾದಮೇಲೆ ರೈಸ್ ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಸಿಕ್ಕಾಪಟ್ಟೆ ಬಿಸಿ ಇತ್ತು. ಅದನ್ನು ಮಿಕ್ಸ್ ಮಾಡಿದ್ರೂ ಕರೆಕ್ಟಾಗಿ ಮಿಕ್ಸ್ ಆಗಲ್ಲ ಅನಿಸ್ತು. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಬಿಟ್ಬಿಡೋಣ, ಸಾನುಗೆ ತಲೆ ಬಾಚಿ ಬರೋದ್ರೊಳಗೆ ಇದು ರೈಸು ಕೂಡ ಆರಿರುತ್ತೆ. ಅಂದರೆ ಬಾಣಲಿನಲ್ಲಿ ಹಾಕಿಬಿಟ್ಟಿದ್ರೆ ಹರಡ್ದಾಗಿರುತ್ತಲ್ವ, ಬೇಗ ಆರಿರುತ್ತೆ. ಅದಾದಮೇಲೆ ಮಿಕ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ತೆಗೆದು ಹಾಕಿದೆ. ಅಂದರೆ ಸ್ವಲ್ಪ ಹುಳಿನ ಎತ್ತಿ ಸೈಡಲ್ಲಿಟ್ಟೆ, ಪೂರ್ತಿಯಾಗಿ ಬೇಕಾಗೋದಿಲ್ಲ ಅಂತ ಹೇಳಿಬಿಟ್ಟು. ಇನ್ನು ಅದಾದಮೇಲೆ ಹೋಗಿ ಸಾನುಗೆ ತಲೆ ಬಾಚಿ ಬಂದೆ. ಅಷ್ಟರಲ್ಲಿ ಅಂದರೆ ಹುಳಿನೂ ಕೂಡ ಅಂದರೆ ರೈಸು ಕೂಡ ಆರಿತ್ತು, ಹುಳಿ ಮಿಕ್ಸ್ ಮಾಡೋದಕ್ಕೆ ಪರ್ಫೆಕ್ಟಾಗಿತ್ತು. ಇನ್ನು ಇವಾಗ ಒಂದು ಟೈಮ್ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ನಿಂಬೆ ರಸನ ಹಿಂಡ್ಬಿಟ್ಟು ಆರಾಮ್ಸೆ ತಿನ್ಬೋದು. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಈ ಚಳಿಗಾಲದಲ್ಲಿ ಮಾತ್ರ ಈ ಥರ ಮಸಾಲೆಯಾಗಿ ಇದ್ರೇ ಖಾರ ಖಾರವಾಗಿ ಮಾಡ್ಕೊಂಡು ತಿನ್ನೋದಕ್ಕೆ ಟೇಸ್ಟ್ ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇನ್ನು ಸಾನುಗೆ ಇಲ್ಲಿ ತಿನ್ನೋದಕ್ಕೆ ಹಾಕೊಟ್ಟೆ. ಅದಾದಮೇಲೆ ಬಾಕ್ಸ್ ಇಬ್ಬರನ್ನು ಪ್ಯಾಕ್ ಮಾಡಿಬಿಡೋಣ ಅಂತ ಹೇಳಿ ಪ್ಯಾಕ್ ಮಾಡ್ತಾಯಿದ್ದೆ. ಇಬ್ಬರು ಹೋಗೋ ಟೈಮಿಂಗ್ಸ್ ಬೇರೆ ಆದರೂ ಕೂಡ ನನಗೆ ಒಂದೇ ಸರಿ ಇಬ್ಬರು ಬಾಕ್ಸ್ನ ಪ್ಯಾಕ್ ಮಾಡಿ ಲಂಚ್ ಬ್ಯಾಗ್ನ ರೆಡಿ ಮಾಡಿ ಇಟ್ಬಿಟ್ರೆ ಮನ್ಸಿಗೆ ಒಂಥರ ಸಮಾಧಾನ. ಇನ್ನು ವಾರಗಳಿದ್ದಾಗ, ಶುಕ್ರವಾರ ಅದೆಲ್ಲ ಇದ್ದಾಗ ಅಲ್ಲಲ್ಲೇ ಮತ್ತೆ ಮತ್ತೆ ಕ್ಲೀನ್ ಮಾಡ್ಕೊಂಡು ಬರೋದು ಇದ್ದೇ ಇರುತ್ತಲ್ವ, ಹಾಗಾಗಿ ಒಂದಷ್ಟು ಗ್ಯಾಸ್ ಸ್ಟವ್ ಗಲೀಜಾಗಿತ್ತು, ಅದನ್ನೆಲ್ಲದನ್ನು ಕ್ಲೀನ್ ಮಾಡಿಬಿಡೋಣ ಅಂತ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೆ. ಸಾನುಗೆ ಇನ್ನೂ ಟೈಮ್ ಇತ್ತು ಒಂದಷ್ಟು, ಹಾಗಾಗಿ ಮಾತಾಡ್ಕೊಂಡು ಹಾಗೆ ಓಡಾಡ್ಕೊಂಡು ನಿಂತಿದ್ಲು. ನಾನು ನನ್ನ ಕೆಲಸ ಮಾಡಿ ಮುಗಿಸ್ಬಿಡೋಣ, ಅವಳ ಪಾಡವಳು ಮಾತಾಡ್ತಾ ಇರಲಿ ಅಂತ ಹೇಳ್ಬಿಟ್ಟು ಬೇಗ ಕೆಲಸ ಮುಗ್ದಿತ್ತು ಇವತ್ತು. ಅದೇ ಹೇಳ್ದಾಗೆ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡು ಮಾಡ್ತೀನಿ, ಅರ್ಜೆಂಟಲ್ಲಿ ಮಾಡಿರ್ತೀನಿ, ಲೇಟಾಗುತ್ತೆ ಅಂದ್ಬಿಟ್ಟು ಅರ್ಜೆಂಟಲ್ಲಿ ಮಾಡ್ತೀನಿ. ಬಟ್ ಆದರೆ ಇನ್ನೂ ತುಂಬ ಟೈಮ್ ಉಳ್ಕೊಂಡಿರುತ್ತೆ ನನಗೆ ಕೆಲಸ ಮಾಡೋದಕ್ಕೆ. ಇನ್ನು ಇದನ್ನೆಲ್ಲ ಮುಗಿಸಿ ನಾನು ಫ್ರೆಶ್ ಅಪ್ ಆಗಿ ಬಂದುಬಿಟ್ರೆ ಮನೆ ಕ್ಲೀನ್ ಮಾಡಿಕೊಂಡು ಮುಗೀತು. ಒಂದಷ್ಟು ಕಿಚನೆಲ್ಲ ಪೂರ್ತಿ ಕ್ಲೀನ್ ಮಾಡಿ ಮುಗಿಸಿದ್ರೆ ಎಲ್ಲ ಕೆಲಸನೂ ಮುಗ್ದ ಹಾಗೆ ನನಗೆ. ಇನ್ನು ಹಾಗೆಯೇ ಎಲ್ಲ ಕ್ಲೀನ್ ಮಾಡಿ ಮುಗಿಸ್ತಾ ಅದಾದಮೇಲೆ ಕನುಷಿನೂ ಕೂಡ ರೆಡಿ ಮಾಡಿ ಕಳ್ಸೋಣ ಅಂತ ಹೇಳಿಬಿಟ್ಟು ತಲೆ ಬಾಚ್ತಾ ಕೂತಿದ್ದೆ. ಕನುಷಿ ಅಂತೂ ತಲೆನ ಹಾ ಕೆಳಗೆ ಹಾಕ್ಕೊಂಡು ಕಿತಾಪತಿ ಮಾಡಿಕೊಂಡು ತಲೆ ಎಲ್ಲ ಗೋಜಿಟ್ಕೊಂಡು ಬಿಟ್ಟಿರ್ತಾಳೆ, ಸಿಕ್ಕಿರುತ್ತೆ ಅಮ್ಮ ಅಪ್ಪ ಅಂದ್ಕೊಂಡು ತಲೆ ಬಾಚಿಸ್ಕೊತಾ ಇರ್ತಾಳೆ. ಇನ್ನು ತಲೆ ಬಾಚಬೇಕಾದ್ರೆ ರಿಬ್ಬನ್ನ ಕೇಳ್ತಾ ಇದ್ದೆ ನಾನು. ಅಂದರೆ ಅವಳಿಗೆ ಯಾವಾಗ್ಲೂ ಒಂದು ಅಂದರೆ ಜೋಡಿ ರಿಬ್ಬನು, ಅದು ಎರಡು ಜಡೆಗೆ ಏನು ಬೇಕಾಗುತ್ತೆ ಆ ರಿಬ್ಬನ್ನ ನೋಡಿ ಕರೆಕ್ಟಾಗಿ ಎತ್ತಿಟ್ಕೊಂಡಿರ್ತೀನಿ. ಬಟ್ ಆದರೆ ಬಂದು ಸಂಜೆ ಬಿಚ್ಚಿ ಅಲ್ಲಿ ಇಲ್ಲಿ ಚೆಲ್ಲಾಡಿರ್ತಾಳೆ. ಒಂದು ರಿಬ್ಬನ್ ಇತ್ತು, ಇನ್ನೊಂದು ರಿಬ್ಬನ್ ಇರಲಿಲ್ಲ. ಅದನ್ನೇ ಕೇಳ್ತಾ ಇದ್ದೆ, ಎಲ್ಲಿ ರಿಬ್ಬನ್, ಎಷ್ಟು ಕೊಡ್ಸೋದು ಅಂತ ಹೇಳಿ ಬೈತಾ ಇದ್ದೆ. ಇನ್ನು ಅದೇ ಟೈಮ್ನಲ್ಲಿ ಹಾಲು ಹಾಕೋರು ಕೂಡ ಬಂದರು. ಅವರು ಕೂಡ ಹಾಲು ಹಾಕ್ಕೊಟ್ಟು ಕೊಟ್ಟು ಹಾಲು ಹಾಕಿ ಕೊಟ್ಟರು. ಇನ್ನು ಇವಳನ್ನು ಕೂಡ ನಾನು ರೆಡಿ ಮಾಡಿ ಕಳಿಸ್ದೆ ಕನುಷಿನ. ಅದಾದಮೇಲೆ ದೀಪ ಹಚ್ಬಿಡೋಣ ಅಂತ ಎಲ್ಲ ಕಡೆಯೂ ದೇವರಿಗೆ ಹೂವನ್ನ ಇಡ್ತಾಯಿದ್ದೆ. ನೀನು ಸೀರೆ ಹಾಕ್ಕೊಂಡಿದ್ದೆ, ಯೂಶ್ವಲಿ ಶುಕ್ರವಾರ ಪೂಜೆ ಅಂದರೆ ಸೀರೆ ಹಾಕ್ಕೊತಾ ಇದ್ದೀನಲ್ವ ಇತ್ತೀಚೆಗೆ. ಮುಂಚೆ ಅದೇ ಹೇಳ್ದಾಗೆ ಹಾಕ್ತಿದ್ದೆ, ಇತ್ತೀಚೆಗೆ ಮತ್ತೆ ಇದನ್ನು ಶುರು ಮಾಡ್ಕೊಂಡಿದ್ದೀನಿ. ಇನ್ನು ಇವಾಗ ಎಲ್ಲ ಕಡೆಯೂ ಹೂವು ಇಟ್ಟು ಮುಗಿಸು ಪೂಜೆ ಮಾಡಿ ಮುಗಿಸಿದ್ರೆ ಪೂಜೆ ಎಲ್ಲ ಪೂರ್ತಿಯಾಗಿ ಕಂಪ್ಲೀಟಾಗಿ ಮುಗ್ದಾಗ ಆಯಿತು. ಪೂಜೆ ಎಲ್ಲ ಮಾಡಿ ಮುಗಿಸಿ ನಾನು ಕೂಡ ಸ್ವಲ್ಪ ಹೊತ್ತು ಕೂತು ಹಾಗೆ ಬ್ರೇಕ್ಫಾಸ್ಟ್ ಮುಗಿಸಿದ್ದೆ. ಸಂತನು ಕೂಡ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹಾಗೆ ಟಿ ವಿ ನೋಡ್ತಾ ಕೂತಿದ್ರು. ಇನ್ನು ರಾಗಿ ಹಿಟ್ಟು ಹಾಕ್ಸ್ಕೊಂಡು ಬರಬೇಕಾಗಿತ್ತು. ಗ್ರ ಅಂದರೆ ಮಿಲ್ಲಿಗೆ ಹಿಟ್ಟು ಖಾಲಿಯಾಗಿತ್ತು. ಮುದ್ದೆ ಬೇಕು ಅಂದರೂ ಕೂಡ ಮಾಡ್ಕೊಂಡು ತಿನ್ನೋದಕ್ಕೆ ಹಿಟ್ಟೇ ಇರಲಿಲ್ಲ, ಖಾಲಿಯಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಸಂತುಗೆ ಮಿಲ್ಗೆ ಹೋಗೋಣ ಅಂತ ಹೇಳಿದ್ದೆ. ಅದು ಹೇಳಿದ್ದು ಹದಿನೈದು ದಿನದ ಹಿಂದೆ ಹೇಳಿದ್ದು. ಬಟ್ ಆದರೆ ಸಂತು ಫ್ರೀನೇ ಇರಲಿಲ್ಲ. ಬಟ್ ಇವತ್ತು ಫ್ರೀ ಇದ್ದರು. ಮೊನ್ನೆ ತಮಿಳ್ನಾಡಿಗೆ ಹೋಗಿ ಬಂದಿದ್ದರು. ಹಾಗಾಗಿ ಅಲ್ಲಿ ಜಾಸ್ತಿ ಅಂದರೆ ಒಂದು ನೈಟೆಲ್ಲ ಇದ್ದು ನೆಕ್ಸ್ಟ್ ಡೇಗೆ ಬಂದಿದ್ದು. ಜಾಸ್ತಿ ಕೆಲಸ ಆಗಿತ್ತು ಮೊನ್ನೆ, ಅದೇ ಈಗ ರೀಸೆಂಟಾಗಿ ನಂಜನಗೂಡು, ತಮಿಳ್ನಾಡು ಹಿಂಗೆ ಸುತ್ತಾಡಿದ್ರಲ್ಲ, ಸೊ ಹಾಗಾಗಿ ಇವತ್ತು ಸ್ವಲ್ಪ ರೆಸ್ಟ್ ಮಾಡ್ಕೊಳ್ಬೋದು, ನನಗೆ ರೆಸ್ಟ್ ಇದೆ, ಮಿಲ್ಗೆ ಹೋಗಿ ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಹೇಳಿದರು. ಸ್ನಾನ ಮಾಡಿದ್ದೆ, ಇನ್ನು ಮಿಲ್ಲಿಗೆ ಹೋದರೆ ಫುಲ್ ಧೂಳಾಗ್ತೀನಿ ಅಂತ ಅನಿಸ್ತಿತ್ತು. ಬಟ್ ಆದರೆ ಸಂತು ಯಾವಾಗ ಕರ್ಕೊಂಡು ಹೋಗ್ತೀನಿ ಅಂತಾರೆ ಅವಾಗ ಹೋಗಿಬಿಟ್ರೆ ಸರಿ, ಇಲ್ಲ ಅಂದರೆ ಇನ್ನು ಒಂದು ಒಂದೂವರೆ ತಿಂಗಳಾದ್ರೂ ನನ್ನ ಮುದ್ದೆ ತಿನ್ನೋ ಭಾಗ್ಯನೇ ನನಗೆ ಸಿಗಲ್ಲ. ಅದಕ್ಕೋಸ್ಕರ ಬೇಡವೇ ಬೇಡ ಅದ್ರ ಸವಸ. ಯಾ ಯಾವಾಗ ಹೇಳ್ತಾರೋ ಸ್ನಾನ ಮಾಡಿದರೂ ಪರವಾಗಿಲ್ಲ, ಹೋಗಿ ಬಂದುಬಿಡೋಣ ಅಂತ ಹೇಳಿಬಿಟ್ಟು ಹಾಗೆಯೇ ಇದು ಬೇಳೆಗಳು ಹುರ್ಕೊತಾ ಇದ್ದೆ. ಬೇಳೆಗಳು ಎಂತಕ್ಕೆ ಹುರ್ಕೊತಾ ಇದ್ದೆ ಅಂದರೆ ಅಕ್ಕಿ ಹಿಟ್ಟು ಮಾಡ್ಸೋಣ ಅಂತ ಹೇಳಿಬಿಟ್ಟು ಅಕ್ಕಿನ ತೊಳೆದು ಹಾಕಿದ್ದೆ ನಾನು. ಆವಾಗ ಅಂದರೆ ರೊಟ್ಟಿ ಮತ್ತು ಸಾನುಗೆ ಕಾಯಿ ಹಾಲು ಮತ್ತು ಒತ್ತು ಶಾವಿಗೆ ಅಂದರೆ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಅಕ್ಕಿನ ತೊಳೆದು ಒಣಗಕ್ಕೆ ಹಾಕಿದ್ದೆ. ಆಲ್ರೆಡಿ ಅದನ್ನು ಒಣಗಕ್ಕೆ ಹಾಕಿ ನಾನು ತುಂಬ ದಿನಗಳೇ ಆಗಿಬಿಟ್ಟಿತ್ತು. ಬಟ್ ಸಂತು ಕರ್ಕೊಂಡೋಗಿರಲಿಲ್ಲ. ಅದಕ್ಕೆ ತೊಗೊಂಡು ಹೋಗ್ತಿದ್ನಲ್ಲ ಹೇಗಿದ್ರು, ಹೇಗಿದ್ರು ತೊಗೊಂಡೋಗ್ತಿದ್ಯಾ ಮಿಲ್ಲಿಗೆ, ಜೊತೆಗೆ ಚಕ್ಲಿನೂ ಪಟ್ಕೊ ಹಾಕ್ಸ್ಕೊಂಡು ಬಂದುಬಿಡು, ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಬೋದು, ಸ್ವಲ್ಪ ಮಾಡು, ಜಾಸ್ತಿ ಮಾಡದೇ ಇದ್ದರೂ ಪರವಾಗಿಲ್ಲ, ನಾನು ಹೆಲ್ಪ್ ಮಾಡ್ತೀನಿ ಅಂದರು. ಸಂತು ಹೆಲ್ಪ್ ಮಾಡ್ತೀನಿ ಅನ್ನೋದಷ್ಟೇ, ಬಟ್ ಹೆಲ್ಪ್ ಮಾಡೋಷ್ಟು ಟೈಮ್ ಅವ್ರಿಗೂ ಇಲ್ಲ, ಮಾಡೋದೂ ಇಲ್ಲ, ಸುಮ್ಮನೆ ಹಾಗೆ ಹೇಳ್ತಾರೆ. ಸರಿ ಆಯಿತು, ಇನ್ನೇನು ಹಿಂಸೆ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ಉದ್ದಿನಬೇಳೆ, ಹೆಸರುಬೇಳೆ, ಹಾಗೆ ಕಡಲೆಬೇಳೆ, ನುಪ್ಪಟ್ಟಿಗೆ ಇದೆ ಎಲ್ಲದನ್ನು ಫ್ರೈ ಮಾಡಿಬಿಟ್ಟು ಹಾಗೆಯೇ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು <clears throat> ಅದೇ ಅಕ್ಕಿ ತೊಳೆದು ಒಣಗಕ್ಕೆ ಹಾಕಿದೆ ಅನ್ನಲ್ಲ, ಒಣಗಕ್ಕೆ ಹಾಕಿ ತುಂಬ ದಿನ ಆಗಿತ್ತು. ಇನ್ನು ಅದನ್ನು ಸಪ್ರೇಟ್ ಬಾಕ್ಸ್ಗೇನು ಇವತ್ತು ಕರ್ಕೊಂಡು ಹೋಗ್ತಾರೆ, ನಾಳೆ ಕರ್ಕೊಂಡು ಹೋಗ್ತಾರೆ, ಇದರಲ್ಲೇ ಇರಲಿ ಇದರಲ್ಲೇ ಇರಲಿ ಅಂತ ಆ ಒಣಗಾಕಿದ ಬಟ್ಟೆನೇ ಸುತ್ತಬಿಟ್ಟು ಹಾಗೇ ಇಟ್ಬಿಟ್ಟಿದ್ದೆ. ನೀನು ಇವತ್ತು ನಿನಗೆ ಭಾಗ್ಯ ಬಂದಿದೆ, ತೆಗ್ದು ನಿನ್ನ ಹಾಕ್ತೀನಿ ಬಿಡಪ್ಪ ಅಂತ ಹೇಳಿಬಿಟ್ಟು ಎಲ್ಲದನ್ನು ಕೂಡ ಸಪ್ರೇಟ್ ಸಪ್ರೇಟು, ಚಕ್ಲಿಗೆ ಸಪ್ರೇಟು, ನುಪ್ಪಟ್ಟಿಗೆ ಸಪ್ರೇಟು, ಹಾಗೆ ಅಕ್ಕಿ ಹಿಟ್ಟು, ರೊಟ್ಟಿಗೆ ಹಿಟ್ಟು ಬೇರೆ, ಅದಕ್ಕೆ ಅದು ಸಪ್ರೇಟ್ನ ಹಾಕ್ಕೊತಾ ಇದ್ದೆ. ನುಪ್ಪಿಟ್ಟಿಗೆ ಸ್ವಲ್ಪನೇ ಸ್ವಲ್ಪ ಹಾಕ್ತಾಯಿದ್ದೆ. ಆದಷ್ಟು ನಮ್ಮ ಮನೇಲಿ ಚಕ್ಲಿ ಜಾಸ್ತಿ ತಿಂತಾರೆ, ನುಪ್ಪಿಟ್ಟು ಸ್ವಲ್ಪನೇ ತಿನ್ನುವಂಥದ್ದು. ನಾನೇ ಸ್ವಲ್ಪ ನುಪ್ಪಿಟ್ಟು ಖಾರವಾಗಿರುತ್ತೆ ಅಂತ ಇಷ್ಟಪಟ್ಟು ತಿಂತೀನಿ, ಬಟ್ ಸಂತು ಚಕ್ಲಿನೇ ಜಾಸ್ತಿ ಇಷ್ಟಪಟ್ಟು ತಿನ್ನೋದು. ಸೊ ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಅದಕ್ಕೆ ಹಾಕೊಂಡೋಗಿ ಮಿಲ್ಗೆ ಹಾಕ್ಸ್ಕೊಂಡು ಬಂದೆ. ಇನ್ನು ಅದಾದಮೇಲೆ ಸಂತು ಬೆಳಗ್ಗೆ ಹೋಗಿದ್ದಾಗ ತೊಗರಿಕಾಯಿ ತಂದಿದ್ರು ವಾಕ್ ಹೋಗಿದ್ದಾಗ, ಅದನ್ನು ಬಿಡಿಸ್ತಾ ಕೂತಿದ್ದೆ. ಚೆನ್ನಾಗಿದ್ವು ಕಾಳುಗಳೆಲ್ಲ. ಒಂದು ಕೆ ಜಿ ತೊಗರಿಕಾಯಿನಲ್ಲಿ ಸಿಕ್ಕಾಪಟ್ಟೆ ಕಾಳು ಬಂದಿದ್ವು. ಇನ್ನು ಮಿಲ್ಗೆ ಹಾಕ್ಸ್ಕೊಂಡು ಬಂದಿದ್ದೆ. ಹಾಗೆ ಗೋಧಿ ಹಿಟ್ಟನ್ನು ತಂದಿದ್ದೆ, ಅದನ್ನು ಅಲ್ಲೇ ಇಟ್ಟು ಸಂತನು ಟಿ ವಿ ನೋಡ್ತಾ ಕೂತಿದ್ರು. ಇನ್ನು ನಾನು ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕಾಳು ಬಿಡಿಸಿದ್ದಾದಮೇಲೆ ಸೌಂಡ್ ಆಫ್ ಮಾಡ್ಸೋಣಮ್ಮ ಇವತ್ತು. ಕಾಳು ಬಿಡಿಸಿದಾದ್ಮೇಲೆ ಹೊಟ್ಟೆ ಹಶ್ವಾಗ್ತಿತ್ತು, ತಿಂದೆ. ತಿಂದ ತಕ್ಷಣ ಚೆನ್ನಾಗಿ ನಿದ್ರೆ ಬಂತು. ಚಳಿಗೆ ಬೆಳಗ್ಗೆ ಬೇಗ ಎದ್ದಿರ್ತೀನಲ್ವ, ಹಾಗಾಗಿ ಸಿಕ್ಕಾಪಟ್ಟೆ ನಿದ್ರೆ ಬಂತು. ಮಲಗಿದ್ದೆ ಎದ್ದು ಇವಾಗ ದೀಪ ಹಚ್ಚಿದ್ದಾಯಿತು. ದೇವ್ರ ಮನೆಯಲ್ಲಿ ದೀಪ ಹಚ್ಚಿದ್ದೀನಿ, ಬಾಗಿಲಿಗೂ ಕೂಡ ದೀಪ ಹಚ್ಚಿದ್ದೀನಿ.
ನಾಯಿ ಒಳ್ಳೆ ನಾಯಿ ಡೇ ಹೊಡೆದಂಗೆ ಹೊಡಿತಾಳೆ ಇದಕ್ಕೆ.
ಏನ್ರೇ ನಾಯಿ ಹೆಂಗ್ ಡೈ ಹೊಡಿಯುತ್ತೆ?
ನಾಯಿ ಇದೆ ಈಗ ಯಾವ್ದಾದ್ರು ಯಾವ್ದಾದ್ರು ಏನೋ ತಿನ್ನೋದಿದ್ರೆ ಬೆಳಿಗ್ಗೆ ಇಟ್ಕೊಂಡು ಹಿಂಗೆ ಆಡ್ತಾ ಆಡ್ತದೆ, ರಿಮೋಟ್ ಜೊತೆ ಹಿಂಗೆ ಮಕ್ಳು ಆಡ್ತದೆ.
ಆಟ ಆಡ್ಸು ಹಂಗೇನೆ ರಿಮೋಟ್ ಇಟ್ಕೊಂಡು ನಾಯಿ ಎಗರಿಸ್ದಂಗೆ ಕಚ್ಚಾಡ್ತಾ ಕೂತವ್ರೆ ಇಲ್ಲಿ ಇಬ್ರು.
ನಾಯಿನೇ ಒಳಗಿದೆ ಅಷ್ಟೇ.
ಸಾನು ನಿದ್ರೆ ಮಾಡಿದ್ಲು, ಕನುಷಿ ಆಟ ಆಡ್ಕೊಂಡು ಬಂದ್ಲು ಆಚೆ ಹೋಗಿ ಅಲ್ವಾವ?
ಆಚೆ ಆಡ್ಕೊ ಬಂದ್ರೆ ಇವಳು ಇವಾಗ ಟಿವಿ ನೋಡ್ಬೇಕು, ನಾನು ಮಲಗಿದ್ರು ಟಿವಿ ನೋಡ್ಬೇಕು.
ಸಮಾಧಾನ ಸಮಾಧಾನ. ನಮ್ಮ ಸಾನು ಬಿಟ್ರೆ ಅವಳೇ ಕಚ್ಬಿಡ್ತಾಳೆ ನಾಯಿ ರೇಂಜಿಗೆ ಅಲ್ವಾ ಸಾನು?
ಹಾಂ, ಇಲ್ಲಪ್ಪ, ಅವಳು ಅದೇ ನಾಯಿ ಥರ ಎಗರುತ್ತಾಳೆ, ಇವಳು ನಾಯಿ ಥರ ವಾ ವಾ ಅಂತ ಬೊಗ್ಳುತ್ತಾ ಇರ್ತಾಳೆ ಅವಳ ಜೊತೆ ಅಷ್ಟೇನೆ. ಏನಕ್ಕೆ? ಓ ಇನ್ನೇನು, ಇಬ್ಬರು ಅದೇ ಮಾಡ್ತಾ ಇರೋದು. ಇನ್ನು ಇವಾಗ ದೀಪ ಹಚ್ಚಿದ್ದು ಆಗಿದೆ. ಸಂಜೆ ಟೈಮ್ ಆಲ್ರೆಡಿ ಆರು ಕಾಲಾಗಿದೆ. ಇವಾಗ ತಿನ್ನೋದಕ್ಕೆ ಏನಾದರೂ ಮಾಡ್ಕೊಳ್ಬೇಕು. ಏನು ಮಾಡ್ಕೋಬೇಕು ಈ ಚಳಿನಲ್ಲಿ? ತಿನ್ನೋದಕ್ಕೆ ಚೆನ್ನಾಗಿರೋದು ಅಂದರೆ ತಿನ್ನೋದಕ್ಕೆಲ್ಲ ಕುಡಿಯೋದಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೂಪ್ ಮಾಡೋದಕ್ಕೆ ಇಲ್ಲಿ ಕಟ್ ಮಾಡಿ ಇಟ್ಟಿದ್ದೀನಿ. ಪೂಜೆ ಮಾಡೋದಕ್ಕೂ ಮುಂಚೆನೇ ಇದನ್ನು ಕಟ್ ಮಾಡಿ ಮುಗಿಸ್ದೆ. ಇವಾಗ ಅದನ್ನು ಮಾಡ್ತಾಯಿದ್ದೀನಿ. ಇದು ಸೂಪ್ಗೆ. ಸೂಪ್ ಮಾಡೋದಕ್ಕೂ ಮುಂಚೆ ವೆಜಿಟೇಬಲ್ದು ಸ್ಟಾಕ್ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಇಲ್ಲಿ ವೇಸ್ಟ್ ವೇಸ್ಟ್ ಮೀನ್ಸ್ ಅಂದರೆ ತೀರಾ ಏನು ಗಲೀಜಾಗಿರೋದಲ್ಲ. ಇಲ್ಲಿ ತೋರಿಸ್ತೀನಿ. ಇಲ್ಲಿ ಆನಿಯನ್ ಫ್ಲವರ್, ಆನಿಯನ್ದು ಸ್ಟೆಮ್ಮು, ಸ್ಪ್ರಿಂಗ್ ಆನಿಯನ್ದು ಸ್ಟೆಮ್ಮು, ಆನಿಯನ್ದಲ್ಲ ಸ್ಪ್ರಿಂಗ್ ಆನಿಯನ್ ಸ್ಟೆಮ್ಮು, ಕ್ಯಾಪ್ಸಿಕಮು ಒಂದು ಮೂರು ಪೀಸ್ ಹಾಕಿದ್ದೀನಿ ಇಲ್ಲಿ. ಹಾಗೆ ಬೀನ್ಸ್ ಕಟ್ ಮಾಡಿರೋದು, ಹಾಗೆ ಸೈಡ್ಸ್ ಕಟ್ ಮಾಡಿರೋದು ಬೀನ್ಸಲ್ಲಿ ಸ್ವಲ್ಪ ಸ್ವಲ್ಪ ಬೀನ್ಸು, ಹಾಗೆ ಸೈಡ್ಸು ಏನು ಕಟ್ ಮಾಡಿರ್ತೀವಿ ಅದು, ಜೊತೆಗೆ ಕ್ಯಾಪ್ಸಿಕಮ್ದು ಥು ಕ್ಯಾ ಸಾರಿ ಕ್ಯಾಬೇಜ್ದು ಇದು ಗೆಡ್ಡೆ ಥರ ಬರುತ್ತಲ್ಲ ಅದು, ಹಾಗೆ ಆನಿಯನ್ ಸ್ವಲ್ಪ, ಹಾಗೆ ಕ್ಯಾರೆಟು ಒಂದೆರಡು ಪೀಸು, ಇದಿಷ್ಟನ್ನು ಹಾಕಿದ್ದೀನಿ. ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ಫಸ್ಟಿಗೆ ಇದು ವೆಜಿಟೇಬಲ್ ಸ್ಟಾಕ್ನ ಮಾಡಿಟ್ಕೊತೀನಿ. ಹೇಗೆ ಮಾಡೋದು ಅಂತ ನೋಡೋಣ. ಟೇಸ್ಟ್ ಮಾತ್ರ ಈ ಚಳಿನಲ್ಲಿ ಬಿಸಿ ಬಿಸಿಯಾಗಿ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ವೆಜಿಟೇಬಲ್ ಸೂಪ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಟೊಮೆಟೊದು ಮಾಡೋಣ ಅಂದ್ಕೊಂಡೆ, ಬಟ್ ಟೊಮೆಟೊದಕ್ಕಿಂತ ವೆಜಿಟೇಬಲ್ಸ್ ಮಾಡಿದ್ರೆ ಇನ್ನೂ ಸ್ವಲ್ಪ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ. ಅಲ್ಲಲ್ಲಿ ಕರುಮ್ ಕುರುಮ್ ಅಂತ ತರಕಾರಿ ಸಿಗ್ತಾಯಿದ್ರೆ ಅಂತ ಹೇಳ್ಬಿಟ್ಟು ವೆಜಿಟೇಬಲ್ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಆ ರೆಸಿಪಿನ ನೋಡೋಣ.
ಫಸ್ಟಿಗೆ ವೆಜಿಟೇಬಲ್ ಸ್ಟಾಕ್ಸ್ನ ರೆಡಿ ಮಾಡೋದಕ್ಕೆ ನೀರನ್ನ ಹಾಕ್ಕೊತಾ ಇದ್ದೀನಿ. ಎರಡು ಗ್ಲಾಸ್ ನೀರನ್ನ ಹಾಕಿ ಏನೇನೋ ಅದು ನಾನು ಇಟ್ಟಿದ್ದೆ ವೇಸ್ಟ್ ಅಂತ ತೋರಿಸ್ದೆ, ಅದನ್ನೆಲ್ಲ ಅದನ್ನು ಹಾಕಿ ಇದನ್ನು ಕುದಿಯೋದಕ್ಕೆ ಬಿಡ್ತೀನಿ. ಅಂದರೆ ಸ್ವಲ್ಪ ಬಿಸಿ ಆದಮೇಲೆ ಹಾಕ್ಕೊಂಡಿರೋದು, ನೀರು ಹಾಕಿದ ತಕ್ಷಣ ಹಾಕಿಲ್ಲ, ಸ್ವಲ್ಪ ನೀರು ಬಿಸಿ ಆಗ್ತಿದ್ದಾಗೆ ಹಾಕಿ ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಸ್ವಲ್ಪ ಹೊತ್ತು ಬೇಯೋದಕ್ಕೆ ಇಡ್ತೀನಿ. ಇನ್ನು ನೆಕ್ಸ್ಟಿಗೆ ಮತ್ತೆ ಇನ್ನೊಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ನಾನು ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಸ್ವಲ್ಪ ನ್ಯೂಡಲ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನ್ಯೂಡಲ್ಸ್ನ ಹಾಕ್ಕೊಂಡು ಅದು ಬೇಯೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅದು ಬೆಂದಿದ್ದಾದಮೇಲೆ ಅದನ್ನು ತೆಗೆದು ಒಂದು ಬೌಲಲ್ಲಿ ಇಟ್ಕೊಳ್ಬೇಕು. ಸಪ್ರೇಟಾಗಿ ವಾಟರ್ನ ಸಪ್ರೇಟಾಗಿ ಇಟ್ಕೊಳ್ಬೇಕು. ಮತ್ತು ಬಾಣಲಿಗೆ ನಾನು ಎಣ್ಣೆನ ಹಾಕ್ಕೊಂಡು ನಾನು ಏನು ಮಾಡ್ಕೊಂಡಿದ್ದೆ ನ್ಯೂಡಲ್ಸ್ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ತೀರಾ ಜಾಸ್ತಿಯಾಗಿ ಫ್ರೈ ಮಾಡ್ತಾಯಿಲ್ಲ. ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ನಾನು ನ್ಯೂಡಲ್ಸ್ ಬೇಯಿಸಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಹಾಕಿ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಬೇಯಿಸಿ ಅದನ್ನು ತೆಗೆದು ಇಟ್ಕೊಳ್ಬೇಕು. ಇನ್ನು ಇವಾಗ ಸ್ಟಾಕ್ಸು ಕೂಡ ಸಾರಿ ತೊದಲುತ್ತಾ ಇದೆ, ವೆಜಿಟೇಬಲ್ ಸ್ಟಾಕ್ ಕೂಡ ರೆಡಿಯಾಗಿದೆ. ಈಗ ಕಲರ್ ಲೈಟಾಗಿ ಚೇಂಜ್ ಆಗಿದೆ ನೋಡಿ. ಇವಾಗ ಇದು ರೆಡಿಯಾಗಿದ್ದಾಯಿತು. ನೆಕ್ಸ್ಟಿಗೆ ಮತ್ತೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಬೆಣ್ಣೆನ ಹಾಕ್ಕೊಳ್ತೀನಿ. ಬೆಣ್ಣೆ ಹಾಕಿದ್ರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಬೆಣ್ಣೆ ಹಾಕಿ ಅದ್ರ ನೆಕ್ಸ್ಟಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಬೇಕು. ಯಾಕೆಂದರೆ ಬೆಣ್ಣೆದು ಫ್ಲೇವರ್ ಹಾಳಾಗಬಾರ್ದು. ಅಂದರೆ ಎಣ್ಣೆನ ಹಾಕ್ಕೊಂಡ್ರೆ ಫ್ಲೇವರ್ ಹಾಳಾಗೋದಿಲ್ಲ, ಇಲ್ಲಾಂದರೆ ಅದು ತುಪ್ಪ ಆಗಿಬಿಟ್ಟಿರುತ್ತೆ ಕಾದ್ಬಿಟ್ಟು. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿದ್ರೆ ಬೆಣ್ಣೆದು ಫ್ಲೇವರ್ ಲಾಸ್ಟ್ವರೆಗೂ ಹಾಗೇ ಇರುತ್ತೆ. ಇನ್ನು ಅದು ಸ್ವಲ್ಪ ಬಿಸಿ ಆಗ್ತಿದ್ದಾಗೇ ಬೆಣ್ಣೆ ಕರಗೋದೇ ಬೇಡ. ಹಾಗೆಯೇ ಸಣ್ಣದಾಗಿ ಹೆಚ್ಚಿಟ್ಟಿರುವಂಥ ಶುಂಠಿ ಹಾಗೆ ಬೆಳ್ಳುಳ್ಳಿ ಎರಡನ್ನೂ ಕೂಡ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ನಿಜಕ್ಕೂ ಬೆಣ್ಣೆಯಲ್ಲಿ ಶುಂಠಿ ಬೆಳ್ಳುಳ್ಳಿನ ಫ್ರೈ ಮಾಡ್ತಾಯಿದ್ರೆ ಅದ್ರ ಘಮ ಈಗಲೂ ಕೂಡ ಮೂಗಲ್ಲಿ ಹೊಡೆದಂಗಿದೆ, ಅಷ್ಟು ಫ್ಲೇವರ್ ಚೆನ್ನಾಗಿ ಬರ್ತಿತ್ತು ಸ್ಮೆಲ್ ಮಾತ್ರ.
ಏನು ಅದು ಲೈಟಾಗಿ ಫ್ರೈ ಮಾಡಬೇಕು, ಜಾಸ್ತಿ ಫ್ರೈ ಮಾಡಿಬಿಟ್ರೆ ಅದ್ರ ಫ್ಲೇವರ್ ಹಾಳಾಗ್ಬಿಡುತ್ತೆ. ಲೈಟಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿರೋವಂಥ ಹಸಿಮೆಣ್ಸಿನ್ಕಾಯಿ, ಇದಕ್ಕೆಲ್ಲ ತೀರಾ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರಬೇಕು, ಆವಾಗಲೇ ಸೂಪ್ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಜೊತೆಗೆ ಈರುಳ್ಳಿ ಮತ್ತು ಸ್ಪ್ರಿಂಗ್ ಆನಿಯನ್ ಸ್ವಲ್ಪ ಇದನ್ನು ಕೂಡ ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಹಾಗೇ ಹೈ ಫ್ಲೇಮಲ್ಲಿ ಇಟ್ಕೊಂಡೆ ಬಾಡಿಸ್ಕೊಳ್ಬೇಕು ಎಲ್ಲ ತರಕಾರಿಗಳು. ಅದನ್ನು ಸ್ವಲ್ಪ ಹೊತ್ತು ಬಾಡಿಸ್ಕೊಂಡು ನೆಕ್ಸ್ಟಿಗೆ ಸಣ್ಣದಾಗಿ ಹೆಚ್ಚಿರೋವಂಥ ಕ್ಯಾರೆಟು ಹಾಗೆ ಬೀನ್ಸು ಜೊತೆಗೆ ಕ್ಯಾಬೇಜ್ ಇದಿಷ್ಟನ್ನು ಹಾಕೋಬೇಕು. ಬೇಕಿದ್ದರೆ ಮಶ್ರೂಮ್ ಯೂಸ್ ಮಾಡ್ಬೋದು ನೀವು. ಇನ್ನು ಅದಾದಮೇಲೆ ಇನ್ಯಾವ ತರಕಾರಿನೂ ಅಷ್ಟು ಚೆನ್ನಾಗಿ ಸ್ವೀ ಸೂಟ್ ಆಗಲ್ಲ ಇದರಲ್ಲಿ. ಇನ್ನು ಆ ತರಕಾರಿನ ಸ್ವಲ್ಪ ಹೊತ್ತು ಫ್ರೈ ಮಾಡಿದ ನಂತರ ಸ್ವೀಟ್ ಕಾರ್ನ ಸ್ವಲ್ಪ ಏನು ಬೇಯಿಸಿಲ್ಲ, ಡೈರೆಕ್ಟ್ ಹಾಗೆ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡಿಕೊಂಡು ಸ್ವಲ್ಪ ಸಾಲ್ಟು, ತರಕಾರಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಸಾಲ್ಟನ್ನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಾನು ಏನು ಸ್ಟಾಕ್ನ ಮಾಡಿಟ್ಕೊಂಡಿದ್ದೆ ವೆಜಿಟೇಬಲ್ದು ಅದು ಜೊತೆಗೆ ಕನ್ಸಿಸ್ಟೆನ್ಸಿಗೆ ಇನ್ನೂ ಸ್ವಲ್ಪ ಸೂಪ್ ಎಷ್ಟು ಬೇಕಾಗುತ್ತೆ ಅದ್ರ ಕನ್ಸಿಸ್ಟೆನ್ಸಿನ ನೋಡ್ಕೊಂಡು ನೀವು ಅದಕ್ಕೆ ನೀರು ಆ್ಯಡ್ ಮಾಡ್ಕೊಳ್ಬೇಕು. ಜೊತೆಗೆ ಇದ್ರ ಜೊತೆಗೇ ಪೆಪ್ಪರ್ ಪೌಡರ್, ನಿಮ್ಮ ಖಾರಕ್ಕೆ ತಕ್ಕನಾಗಿ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀರ ನೋಡಿ ಯೂಸ್ ಮಾಡ್ಕೊಳ್ಳಿ ಪೆಪ್ಪರ್ ಪೌಡರ್. ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಸೋಯಾ ಸಾಸನ್ನ ಹಾಕ್ಕೊಂಡು ಇದನ್ನು ಕುದಿಯೋದಕ್ಕೆ ಇಟ್ಕೋಬೇಕು. ಜೊತೆಗೆ ಟೊಮೆಟೊ ಕೆಚಪ್ ಒಂದು ಸ್ಪೂನ್ ಅಷ್ಟಾದರೆ ಸಾಕು, ತೀರಾ ಜಾಸ್ತಿ ಆದರೆ ಸ್ವೀಟ್ ಸ್ವೀಟ್ ಅನಿಸ್ಬಿಡುತ್ತೆ. ಇದ್ರ ಜೊತೆಗೆ ನಾನು ಕಾರ್ನ್ಫ್ಲೋರ್ನ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ತೀನಿ. ನಾನು ಒಂದೂವರೆ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ನೀರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಹಾಕಿದ್ರೆ ಸೂಪ್ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರುತ್ತೆ. ನಿಮಗೆ ಗಟ್ಟಿ ಬೇಕು ಅಂದರೆ, ಕನ್ಸಿಸ್ಟೆನ್ಸಿ ಗಟ್ಟಿಯಾಗಿ ಬೇಕು ಅಂದರೆ ಜಾಸ್ತಿ ಕಾರ್ನ್ಫ್ಲೋರ್ನ ಹಾಕ್ಕೊಳ್ಬೋದು, ಇಲ್ಲಾಂದರೆ ಕನ್ಸಿಸ್ಟೆನ್ಸಿ ತೆಳುವಾಗೇ ಇದ್ದರೂ ಪರವಾಗಿಲ್ಲ ಅನ್ನೋದಿದ್ರೆ ಸ್ವಲ್ಪ ಕಾರ್ನ್ಫ್ಲೋರ್ ಸ್ವಲ್ಪ ಹಾಕಿದ್ರೂ ಅದು ಥಿಕ್ನೆಸ್ ಅಂದರೆ ಕನ್ಸಿಸ್ಟೆನ್ಸಿ ಚೇಂಜ್ ಆಗೇ ಆಗುತ್ತೆ. ತೀರಾ ಜಾಸ್ತಿ ಹಾಕೋದ್ಕಿಂತ ಸ್ವಲ್ಪ ಹಾಕಿ ಮಾಡ್ಕೊಂಡ್ರೆ ಸೂಪ್ ಟೇಸ್ಟ್ ಚೆನ್ನಾಗಿರುತ್ತೆ. ನೀನು ಇದಾದಮೇಲೆ ಲಾಸ್ಟ್ ಫೈನಲಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ಪ್ರಿಂಗ್ ಆನಿಯನ್ ಹಾಕಬೇಕು. ಇದ್ರ ಮಧ್ಯದಲ್ಲಿ ನಾನು ನ್ಯೂಡಲ್ಸ್ ಏನು ಬೇಯಿಸ್ಕೊಂಡಿದ್ದೆ ಅದ್ರ ವಾಟರ್ನ ಚೆಲ್ಲಿಲ್ಲ, ಅದನ್ನು ಕೂಡ ಇದ್ರ ಜೊತೆನೇ ಆ್ಯಡ್ ಮಾಡಿದ್ದೀನಿ. ಬಟ್ ಆದರೆ ಅದು ವೀಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ನೀನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಸಾರಿ ಸ್ಪ್ರಿಂಗ್ ಆನಿಯನ್ ಹಾಕಿದ ಮೇಲೆ ವಿನಿಗರ್ ಒಂದು ಸ್ಪೂನಷ್ಟು ಹಾಕಿ ಮಿಕ್ಸ್ ಮಾಡಿ ಸರ್ವ್ ಮಾಡಿದ್ರೆ ಸೂಪ್ ರೆಡಿ ಆಗುತ್ತೆ.
ಸೌಂಡಾದರೂ ಕಮ್ಮಿ ಮಾಡೋದು ತಾನೆ. ಹ್ಞೂ ಹಾಂ,
ಅಂತೆ.
ಹೆಂಗೈತೆ ಟೇಸ್ಟ್ ನೋಡಿ ಹೇಳಿ. ಸ್ಮೆಲ್ ಹೆಂಗೈತವ? ಮೆಲ್ಗೆ ಮೆಲ್ಗೆ ಮ್ಯಾಗಿ ಥರ ಆಯ್ತಾ ಸ್ಮೆಲ್ಲು?
ಮ್ಯಾಗಿ ಥರ.
ಮಾಮೂಲು ಸ್ಮೆಲ್ ಐತೆ.
ಅಂದರೆ
ಸೂಪ್ ಸ್ಮೆಲ್.
ಸೂಪ್ ಸ್ಮೆಲ್ ಆಯ್ತಾ? ಹುಷಾರು, ಸುಡುತ್ತೆ. ಅಯ್ಯೋ ಕನು, ಮೂಸದ್ರಲ್ಲೇ ತಿನ್ಬಿಡಂಗೆ ಕಾಣ್ತಿದ್ಯಲ್ಲೇ, ಮೂಗಿಂದ ತಿನ್ನೋಣ ಅಂತ ಪ್ಲ್ಯಾನ್ ಹಾಕೊಂಡಿದ್ಯಾ? ಹಾಂ, ಹೆಂಗೈತೆ ಸನ? ಹೆಂಗೈತೆ ಕನು? ಯೋಚನೆ ಮಾಡ್ತಾವಳಿನ್ನ.
ಆಚೆಗಡೆ ಕೊಡೋದು ಒಂಥರ ಸ್ವಲ್ಪ
ಹ್ಞೂ,
ಈರುಳ್ಳಿ.
ಕಡಿಮೆ ವೆಜಿಟೇಬಲ್ಸ್ ಎಲ್ಲ ಇರುತ್ತೆ.
ಅದೇ ವೆಜಿಟೇಬಲ್ಸ್ ಜಾಸ್ತಿ ಐತೆ. ನಮ್ಮ ಕನುಷಿಗೆ ಬೇಜಾರು ವೆಜಿಟೇಬಲ್ಸ್ ಇರೋದಲ್ವಾ ಕನು? ಸೋರ್ಸ್ಬಿಟ್ಟು ಕೊಟ್ಬಿಡ್ಲಾ? ಟೀ ಸೋರ್ಸ್ತೀನಲ್ಲ ಹಂಗೆ.
ಮ್ಯಾಗಿ ಇರಲಿ.
ಮ್ಯಾಗಿ ಇರಲಿ. ಚೆನ್ನಾಗೈತಾ?
ಹೊರಗಡೆ ಟೇಸ್ಟ್ ಆಯಿತಾ? ಟೇಸ್ಟ್ ಸೂಪ್ ಥರ ಐತೆ, ಬಟ್ ವೆಜಿಟೇಬಲ್ಸ್ ಜಾಸ್ತಿ.
ಅಂದರೆ ಟೆಕ್ಸ್ಚರ್ ಟೆಕ್ಸ್ಚರ್ ಸ್ವಲ್ಪ ಅಲ್ಲಲ್ಲ, ಅಂದರೆ ಜಾಸ್ತಿ ತರಕಾರಿ ಐತೆ.
ಇನ್ನು ಗಟ್ಟಿ ಬೇಕಾ? ತರಕಾರಿ ಐತೆ. ತರಕಾರಿ ತಿನ್ನಬೇಕು ಅಂತ ಮನೆಯಲ್ಲೂ ತರಕಾರಿ ಗತಿ ಇಲ್ಲದೆ ಇರೋರ ಥರ ಸೂಪ್ ಮಾಡಲಾ?
ಆಚೆ ಆಚೆ ಇರೋರ್ಗೆ ತರಕಾರಿ ಗೊತ್ತಿರಲ್ವಾ?
ತರಕಾರಿ ಅದ್ಯಾಕೆ ಅಷ್ಟೊಂದು ಹಾಕ್ಕೊಡ್ತಾರೆ ಅವರು? ಟೇಸ್ಟು ಸಖತ್ತಾಗಿದೆ. ಈ ಚಳಿನಲ್ಲಿ ಕುಡಿಯೋದಕ್ಕೆ ಸೂಪರ್ ಸೂಪು. ನಾನು ಕುಡಿದೆ, ಇವಾಗ ಹಾಕೊಂಡು ಕುಡಿತೀನಿ. ಟ್ರೈ ಮಾಡಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಸಂತು ಬಂದಮೇಲೆ ಅವ್ರಿಗೂ ಕೂಡ ಹಾಕ್ಕೊಡ್ತೀನಿ. ಇವಾಗ ನಾವೆಲ್ಲ ಕುತ್ಕೊಂಡು ಕುಡಿತೀವಿ. ಸಂತು ಈಗಲೇ ಬರಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಅವ್ರು ಬರೋ ಅಂಥದ್ದು. ಸೊ ನಾವೆಲ್ಲ ಕುಡಿತೀವಿ. ನಿಮಗೆ ಸೊ ಅವಳಿಗೆ ತರಕಾರಿ ಕಂಡ್ರೆ ನಾವು ಅದೇನೇ ರುಬ್ಬಿಟ್ಟು ಆಡಿಸ್ಬಿಟ್ಟು ಮಾಡಿಬಿಡ್ಬೇಕಾಗಿತ್ತು ಅನಿಸ್ತೈತೆ ನನಗೆ.
ಯಾರೋ ಬಂದರು.
ಯಾರು ಹೆಂಗಿದೆ ಸೂಪು?
ಸೂಪರ್ ಆಗಿದೆ ಕಣ್ರಿ. ಜ್ವರ ಬಂದಾಗ ಇದನ್ನು ಕುಡಿದ್ಬಿಟ್ರೆ ಜ್ವರ ಟ್ಯಾಬ್ಲೆಟ್ ತಗೊಳ್ಳೋದೇ ಬೇಡ actually.
ಹೌದಾ?
Dolo six fifty is not at all required. ಇದನ್ನು ಕುಡಿದು ಬೆಚ್ಚಗೆ ಫುಲ್ ಹೊದ್ಕೊಬಿಟ್ಟು ಮಲ್ಕೊಂಡ್ಬಿಟ್ರೆ ನೋ ನಿಜವಾಗ್ಲೂ ಇದು ಕುಡಿದು ಹಂಗೆ ಮಲ್ಕೊಂಡ್ಬಿಟ್ರೆ ಫುಲ್ಲು ಶೆಕೆ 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 ಆಗ್ಬಿಟ್ಟು ಜ್ವರ ಎಲ್ಲ ಹೋಗ್ಬಿಡುತ್ತೆ.
ಅದು ನೋಡಿ ನಿಮಗೆ ಕುಡಿಯೋ ಅದೃಷ್ಟ ಇತ್ತು. ಬೆಳಗ್ಗೆ ಬರ್ತೀನಿ ಅಂದಿದ್ದವ್ರು ಇವಾಗ ಬಂದಿರೋದು. ಹೋಗ್ಬಿಡ.
ಎಂಥ ಔಷಧ ಇದು.
ನೆಕ್ಸ್ಟ್ ಟೈಮ್ ಜ್ವರ ಬಂದರೆ ನಮ್ಮ ಮನೆಗೆ ಬನ್ನಿ, ನಾನು ಮಾಡ್ಕೊಡ್ತೀನಿ.
ಶ್ಯೂರ್ ರೀ, ಡೋಲೋ ಸಿಕ್ಸ್ ಫಿಫ್ಟಿ ನಾನು ತಗೊಳ್ಳೋದೇ ಇಲ್ಲ ಇನ್ಮೇಲೆ.
ಕುಡಿದ್ಬಿಟ್ಟು ಹೋಗಿ ಮಲ್ಬಿಡು.
ಇದೇ ಇದನ್ನೇ ಮಾಡ್ಕೊಂಡು ಕುಡಿತೀನಿ ನಾನಾದರೂ, ಇಲ್ಲ ನಿಮ್ಮ ಮನೆಗೆ ಬರ್ತೀನಿ.
ಕುಡೀರಿ ಇನ್ಮೇಲೆ.
ಸೂಪರ್ ಆಗಿದೆ ರೀ, ತುಂಬ ಚೆನ್ನಾಗಿದೆ.
ಅದೇನೆ
ಎಷ್ಟು ಚಿಕ್ಕದಾಗಿ ಕಟ್ ಮಾಡಿದ್ದೀರಾ.
ಅದಕ್ಕೆ ಬೇಕಲ್ಲ. ಅಯ್ಯೋ, ಅದನ್ನು ಅಲ್ಲಿ ಅಷ್ಟು ಚಿಕ್ಕದಾಗಿರೋದನ್ನು ಕುಡಿಯೋಕೆ ರೆಡಿ ಇಲ್ಲ. ತರಕಾರಿ ಬೇಡ ನನಗೆ, ಸೋರ್ಸ್ ಕೊಟ್ಬಿಡ್ಬೇಕಂತೆ ನನ್ನ ಮಗಳಿಗೆ.
ಹ್ಞೂ ಸೂಪರ್ ಆಗಿದೆ ರೀ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ನಾ ಈ ಥರ ಕುಡ್ದೇ ಇರಲಿಲ್ಲ ಎಲ್ಲೂ.
ಡನ್. ಹೌದಾ?
ಹೌದು.
ಸೂಪ್ ಹೊರಗಡೆ ಕುಡಿ ಅಲ್ವಾ?
ಹ್ಞೂ ಹ್ಞೂ ಆ ಥರ ತಗೊಳಲ್ಲ ನಿಜ.
ಕುಡಿಯಲ್ವಾ?
ಮನೇಲಿ ಮಾಡ್ತೀನಿ, ಬಟ್ ನಾನು ಇಷ್ಟು ಪೆಪ್ಪರ್ ಹಾಕಿ ಅಂದರೆ ಈ ಥರ ಖಾರ ಖಾರ ಗಂಟ್ಲಿಗೆ ಏನೋ ಆ ಥರ ಹೊತ್ತು ಮಾಡಿಲ್ಲ ನಾನು.
ಹೌದಾ? ರೀ, ನಾನ್ ವೆಜ್ ಬಿಟ್ಬಿಟ್ಟಿದ್ದೀವಿ, ಖಾರ ಖಾರವಾಗಿ ಬೇಕು ಕಣ್ರಿ ಅದಕ್ಕೆ.
ಹ್ಞೂ ಸೂಪರಾಗಿದೆ ಕಣ್ರಿ.
ಸಂತು ಟೇಸ್ಟ್ ನೋಡ್ತಾವ್ರೆ. ಅಲ್ಲಲ್ಲಿ ಒಂದೊಂದು ನ್ಯೂಡಲ್ಸ್ ಅವಾಗ ಅವಾಗ ಸಿಗ್ತಿದೆ. ಹೆಂಗಿದೆ ಟೇಸ್ಟು ಸಂತು?
ಹ್ಞೂ, ಚೆನ್ನಾಗಿದೆ.
ಚೆನ್ನಾಗೈತಾ? ತರಕಾರಿ ಜಾಸ್ತಿ ಇರಬೇಕಾಗಿತ್ತ, ಇರಬಾರ್ದಿತ್ತ?
ಇರಲಿ ಬಿಡು, ತಿನ್ಬೋದಲ್ಲ.
ಇವರಿಬ್ರಿಗೆ ಬೇಡವೇ ಬೇಡ ಅನಿಸ್ತದಂತಲ್ಲ, ಏನು ಮಾಡೋದು?
ಯಾರು?
ಕನುಷಿಗೆ ಕನುಷಿ ಸೋರ್ಸ್ಬಿಟ್ಟು ಕೊಡು ಮಮ್ಮಿ ಅಂತ ಕೇಳ್ತವಳೆ. ಅಲ್ಲಿ ಫೋನ್ ಇಟ್ಕೊಂಡು ನೋಡ್ತಾ ಕೂತೈತೆ. ಟೈಮ್ ಇವಾಗ ಎಂಟು ಗಂಟೆ. ಏನ್ರಿ ಹಂಗೆ ಏನೋ ಯೋಚನೆ ಮಾಡ್ತಾಯಿದ್ದೀರಲ್ಲ?
ಕೆಲಸದ ಮಾಮೂಲಿ.
ಚೆನ್ನಾಗೈತಾ ಟೋಟಲಾಗಿ? ಪಕ್ಕಾ ಫೇಕ್ಸ್ ಸೂಪ್ ಟೇಸ್ಟ್ ಎಲ್ರಿಗೂ ಇಷ್ಟ ಆಯಿತು.
ಹಾಂ.
ಇನ್ನು ಶ್ರುತಿ ಅಂತ ಹೇಳಿ ಬಂದಿದ್ರಲ್ಲ, ಅವರು ಕೂಡ ನನ್ನ ಹಸ್ಬೆಂಡ್ಗೂ ಸೂಪ್ ಅಂದರೆ ಇಷ್ಟ ಅಂದ್ಬಿಟ್ಟು ಹಾಕ್ಸ್ಕೊಂಡೋದ್ರು. ಹಾಕ್ಸ್ಕೊಂಡೋಗಿ ಅವ್ರ ಯಜಮಾನ್ರು ಕುಡಿದ್ಮೇಲೆ ಫೋನ್ ಮಾಡಿದ್ರು, ಸೂಪರ್ ಆಗೈತೆ ಅಂದರು ಕಣ್ರಿ, ಚೆನ್ನಾಗೈತಂತೆ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿ ಹೇಳಿದ್ರು. ಚೆನ್ನಾಗೈತೆ ಟೇಸ್ಟ್ ಮಾತ್ರ ಸಖತ್ತಾಗೈತೆ. ತರಕಾರಿ ಜಾಸ್ತಿ ಐತೆ, ಹೊರಗಡೆ ಸಿಗೋದ್ರಲ್ಲಿ ತರಕಾರಿ ಕಮ್ಮಿ ಇರುತ್ತೆ. ಸೊ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಏನ್ರಿ ಅದು?
ಹ್ಞೂ ನೀವು ಹ್ಯಾಂಗ್ ಮಾಡಿ ಅದು ಬಿದೋಯ್ತಾನೆ. ಇನ್ನು ಅಡುಗೆ ಏನು ಮಾಡೋ ಹಾಗಿಲ್ಲ, ಸಾಂಬಾರಿದೆ, ಮೂಲಂಗಿ ಮತ್ತು ಹೀರೆಕಾಯಿ ಬೇಳೆ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದೆ, ಅದೇ ಸಾಂಬಾರಿದೆ, ಅದನ್ನೇ ತಿನ್ನೋವಂಥದ್ದು. ನೆನ್ನೆ ಮಾಡಿದ್ದು, ನೆನ್ನೆ ನೈಟಲ್ಲಿ ಮಾಡಿದ್ದು, ಯಾರೂ ತಿಂದು ಖಾಲಿ ಆಗಿಲ್ಲ, ಅದಕ್ಕೋಸ್ಕರ ಇವತ್ತು ಏನೂ ಮಾಡಲ್ಲ. ಇವಾಗ ಸೂಪ್ ಮಾಡಿದ್ದೀನಲ್ವ, ಸಾಕದೇನೆ, ಇನ್ನೇನು ಮಾಡೋದಕ್ಕೆ ಹೋಗಲ್ಲ, ರೈಸ್ ಮಾಡಿಬಿಟ್ಟು ತಿನ್ನೋದಷ್ಟೇ. ಇನ್ನು ಈ ಸೂಪ್ನ ಟ್ರೈ ಮಾಡಿ ಮಿಸ್ ಮಾಡ್ದೇನೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನಾನು ಇನ್ನು ಈ ವಿಡಿಯೋನೂ ಕೂಡ ಸುಸ್ತು ಯಾಕಪ್ಪ ಉಫ್ ಅಂತ ತೋರ್ಸಂತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ರಿಮೋಟ್ ಕೊಡು.
ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much. ಇವತ್ತು ಮನಸ್ಸಿಲ್ಲ ಫೋನ್ ಇಟ್ಕೊಂಡು ಕೂತ್ಬಿಟ್ಟ ಅವಳು ಕನುಷಿ.